ಇದು ನಕಲಿ ವೈದ್ಯರು ಅನ್ನೋದು ಒಂದು ಜಾಲ, ಇಡೀ ನಮ್ಮ ರಾಜ್ಯದಲ್ಲೇ ಹರಡಿರುವಂಥ ಜಾಲ. ಕೋಲಾರದಲ್ಲಿ ಇಲ್ಲೇ ಹೆಚ್ಚಿನ ನ- ನಕಲಿ ವೈ- ವೈದ್ಯರ ಒಂದು ವ- ವೈದ್ಯಕೀಯ ಪೈಲ್ಸ್ ಮತ್ತು ಪಿ- ಪಿಸ್ತೂಲ ಅಂತೇಳಿ ಒಂದು ಮಾನವನಿಗೆ ಬರುವಂಥ ಒಂದು ಸಮಸ್ಯೆ. ಅದಕ್ಕೂ ಸಹ ಈ ಒಂದು ಆರ್ ಎಂ ಪಿ ಅಂದರೆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಸ್ ಇವಾಗೂ ಸಹ ನಮ್ಮೂರಲ್ಲಿ ಇದು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಮಂತ್ರಿಗಳೇ, ನೀವು ಬಂದಾಗ ಇದು ಭಾಳ ಸೀರಿಯಸ್ ಆಗಿ ಮಾಡಿ ಕ್ರಮ ತ- ತಗೊಂಡಿದ್ದೀರಿ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಏಳ್ನೂರ ಇಪ್ಪತ್ತೊಂದು, ಸನ್ಮಾನ್ಯ ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಸಭಾಪತಿಗಳೇ, ನಾನು ನಕಲಿ ವೈದ್ಯರ ಬಗ್ಗೆ ಮಂತ್ರಿಗಳು ಕೋಲಾರಕ್ಕೆ ಬಂದವು ಸಹ ಸಾಕಷ್ಟು ಚರ್ಚೆ ಆಗಿತ್ತು. ಆ ಸಮಯದಲ್ಲಿ ಈ ಏನು ಆರೋಗ್ಯ ಇಲಾಖೆಯವರು ಈ ಜಿಲ್ಲೆಯಾದ್ಯಂತ ಒಂದು ಡ್ರೈವ್ನ ಮಾಡಿ ಎಲ್ಲ ಕ್ಲೋಸ್ ಸಹ ಮಾಡಿದ್ದಾರೆ. ಅಂದರೆ ಈಗ ಮಂತ್ರಿಗಳ ಉತ್ತರದ ಪ್ರಕಾರನೇ ನೂರ ಮೂವತ್ತ್ನಾಲ್ಕು ಅಂಥ ವೈದ್ಯ ಸಂಸ್ಥೆಗಳನ್ನು ನಾವು ಮುಚ್ಚಿದ್ದೇವೆ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಕೋಲಾರದಲ್ಲಿ ಮತ್ತು ಬೆಳಗಾಮಲ್ಲಿ ನೀವು ಕೊಟ್ಟಿರೋ ಮಾಹಿತಿ ಪ್ರಕಾರ ಇಲ್ಲೇ ಹೆಚ್ಚಿನ ನ- ನಕಲಿ ವೈ- ವೈದ್ಯರ ಒಂದು ವ- ವೈದ್ಯಕೀಯ ಆ ಕ್ಲಿನಿಕ್ಗಳನ್ನು ಮುಚ್ಚಲಾಗಿದೆ ಅಂತ ಹೇಳ್ತಾರೆ. ಬೇರೆ ಜಿಲ್ಲೆಗಳಲ್ಲಿ ಒಂದು, ಎರಡು, ಮೂರು. ಅಂದರೆ ನಾನು ಹೇಳೋದು ನಂದು ಈ ಕೋಲಾರಕ್ಕೆ ಸೀಮಿತವಾಗಿ ನಾನು ಪ್ರಶ್ನೆ ಕೇಳಿದ್ರೂ ಸಹ ಇದು ನಕಲಿ ವೈದ್ಯರು ಅನ್ನೋದು ಒಂದು ಜಾಲ, ಇಡೀ ನಮ್ಮ ರಾಜ್ಯದಲ್ಲೇ ಹರಡಿರುವಂಥ ಜಾಲ. ನಮ್ಮ ಇದಕ್ಕೆ ನಾನು ಕ- ಕಾನೂನು ದ- ಇದೆ ಅಂತ ನಾನು ಸಹ ಕೇಳಿದ್ದೆ. ಅದಕ್ಕೆ ಮಂತ್ರಿಗಳು ಕ- ಕಾನೂನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ, ಸ- ಸಭಾಪತಿಗಳೇ, ನಾನ್ ನಿಮ್ಮ ಮುಖಾಂತರ ಮಂತ್ರಿಗಳಿಗೆ ಈ ಉತ್ತರದಲ್ಲಿ ಕೊಟ್ಟಿರುವಂಥ ವಿಚಾರ ನಾನು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟ- ಇಷ್ಟಪಡ್ತೀನಿ. ಈ ಒಂದು ಕಾಯ್ದೆಯಲ್ಲಿ ಕ್ವಾಲಿಫಿಕೇಷನ್ ಇದ್ದು ಅವರು ನೋಂದಾವಣಿ ಮಾಡದೇ ಇದ್ದರೆ ಈ ಒಂದು ಕಾಯ್ದೆ ಪ್ರಕಾರ ಅವ್ರಿಗೆ ಏನು ಮಾಡಬೇಕು ಅಂದರೆ ಆರು ವರ್ಷದ ತನಕ ಶಿಕ್ಷೆ ಮತ್ತೆ ವಿಸ್ತರಿಸಬಾರ್ದಂಥ ಒಂದು ಲಕ್ಷ ರೂಪಾಯಿವರೆಗೂ ದಂಡ ಅಂತ ನೀವು ಹೇಳಿದ್ದೀರಿ. ಅಂದರೆ ಅವ್ರಿಗೆ ಕ್ವಾಲಿಫಿಕೇಷನ್ ಇದ್ದೋರ, ಕ್ವಾಲಿಫಿಕೇಷನ್ ಇಲ್ಲದೆ ಇರೋರ? ನನ್ನ ಪ್ರಶ್ನೆ, ಏನೂ ಕ್ವಾಲಿಫಿಕೇಷನ್ ಇಲ್ಲದೆ ಏನದು ಅವರ ಒಂದು ಅನುಭವದ ಮೇಲೆ, ಅಂದರೆ ಅನುಭವದ ಮೇಲೆ ನಕಲಿ ಔಷಧಿಗಳು ಮತ್ತು ನಕಲಿ ಟ್ರೀಟ್ಮೆಂಟ್ ಆ ಥರ ಕೊಡ್ತಿರೋದು ನೋಡಿ.
ಕಂಪೌಂಡರ್ ಇದ್ದವರು.
ನೀವು ಕೊಡ್ತಿರೋ ಸ್ಟೇಟ್ಮೆಂಟ್ ಪ್ರಕಾರನೇ ಎಲ್ಲ ನಕಲಿ ಕ್ಲಿನಿಕ್ಗಳು ಗ್ರಾಮೀಣ ಭಾಗದಲ್ಲಿ ಹೆಚ್ಚಿಗೆ ಅವರು ಪ್ರಾರಂಭ ಮಾಡಿದ್ದಾರೆ. ಪಾಪ ಮುಗ್ಧರ ಜನಕ್ಕೆ ಗೊ- ಗೊತ್ತಾಗೋದಿಲ್ಲ. ಡಾಕ್ಟರ್ ಅಂತ ಹೇಳಿ ಬೋರ್ಡ್ ಹಾಕ್ಕೊಂಡಿರ್ತಾರೆ, ಸ್ಟೆಥೋಸ್ಕೋಪ್ ಹಾಕ್ಕೊಂಡ್ರು ಒಂದು ಬೋರ್ಡ್ ಹಾಕ್ಬಿಡ್ತಾರೆ. ಅವ್ರಿಗೆ ಸ್ಟೀರಾಯ್ಡ್ಸು ಅದು ಇದು ಕೊಟ್ಟು ಅವ್ರ ಆರೋಗ್ಯನ ಹಾಳು ಮಾಡ್ತಿದ್ದಾರೆ. ಈ ಆರೋಗ್ಯ ಇಲಾಖೆ ಅಂತಿರೋದು ಆ- ಅನಾರೋಗ್ಯ ಆದಾಗ ಆ ಆರೋಗ್ಯ ಕೊಡಿಸುವಂಥ ಬದಲು ಇಂಥ ಒಂದು ನ- ನ- ನಕಲಿ ವೈದ್ಯರು ಇವತ್ತಿನ ದಿವಸ ಆರೋಗ್ಯದ ಸ್ವಾಸ್ಥ್ಯನ ಹಾಳು ಮಾಡ್ತಿದ್ದಾರೆ. ಇದಕ್ಕೆ ಒಂದು ಸೂಕ್ತವಾದಂಥ ಕಾನೂನು ನೀವು ಕೊಟ್ಟಿರೋ ಏನು ಇವತ್ತು ಕಾನೂನಿದೆ, ಎರಡು ಸಾವಿರದ ಹದಿನೇಳರಲ್ಲಾಗಿ ಎರಡು ಸಾವಿರದ ಹದಿನೆಂಟರಿಂದ ಇಂಪ್ಲಿಮೆಂಟ್ ಮಾಡಿದ್ದೀವಿ ಅಂತ ನೀವು ಹಾಕಿದ್ದೀರಿ. ಅದರಲ್ಲಿ ನೀವು ಹಾಕಿರೋ ನೀವೇ ಹೇಳಿದ ಪ್ರಕಾರ ನೋಡಿ, ಯಾವೊಬ್ಬ ವ್ಯಕ್ತಿಯು ಏಳನೇ ಪ್ರಕರಣದ ಅಡಿಯಲ್ಲಿ ಮಂಜೂರು ಮಾಡಲಾಗುವ ನೋಂದಣಿ ಇಲ್ಲದ ಒಂದು ಖಾಸಗಿ ವೈ ವೈದ್ಯಕೀಯ ಸಂಸ್ಥೆ ಅಂದರೆ ಅದು ನಾನು ಹೇಳ್ತಿರೋದು, ಅವರು ವಿದ್ಯಾಭ್ಯಾಸ ಇದ್ದು ಅದು ನೋಂದಣಿ ಮಾಡದೇ ಇದ್ದರೆ ಏನೂ ಸಮಸ್ಯೆ ಇಲ್ಲ. ಅವ್ರಿಗೆ ವಿದ್ಯಾಭ್ಯಾಸನೇ ಇಲ್ಲದೆ ಒಂದು ಅವರು ಈ ಥರ ಕ್ಲಿನಿಕ್ಗಳನ್ನ ನಡೆಸಿ ಆರೋಗ್ಯ ಹಾಳು ಮಾಡ್ತಾರೆ ಅಂತ ಒಂದು. ಮತ್ತೊಂದು ಪ್ರಶ್ನೆ ಅಂದರೆ, ಈಗ ಏನು ಈ ಎಂ ಬಿ ಬಿ ಎಸ್ ಬಿಟ್ಟು ಬಿ ಎ ಎಮ್ ಎಸ್ಸು, ಅದರ ನಂತರ B U M S Ayurvedic medical science, Unani medical science, ನನ್ನ ಇದು ನ್ಯಾಚುರೋಪತಿ ಮೆಡಿಕಲ್ ಸೈನ್ಸು, ಇಂಥ ಡಿಗ್ರಿಗಳನ್ನ ಅವರು ಮಾಡಿ ಇವತ್ತು ಅವರು ಆಲೋಪತಿ ಟ್ರೀಟ್ಮೆಂಟ್ನ ಎಲ್ಲ ಕಡೆಯಲ್ಲೂ ಕೊಡ್ತಿದ್ದಾರೆ. ಈ ಇಂಥ ಒಂದು ವೈದ್ಯಕೀಯ ವ್ಯವಸ್ಥೆನೂ ಸಹ ನೀವು ನಕಲಿ ಅಂತೇಳಿ ಅದು ಟ್ರೀಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಒಂದು. ಅದಲ್ಲದೆ ಪೈಲ್ಸ್ ಮತ್ತು ಪಿಸ್ತೂಲ ಅಂತೇಳಿ ಒಂದು ಮಾನವನಿಗೆ ಬರುವಂಥ ಒಂದು ಸಮಸ್ಯೆ, ಅದಕ್ಕೂ ಸಹ ಈ ಒಂದು ಆರ್ ಎಂ ಪಿ ಅಂದರೆ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಸ್ ಇವಾಗೂ ಸಹ ನಮ್ಮೂರಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಮಂತ್ರಿಗಳೇ. ನೀವು ಬಂದಾಗ ಇದು ಭಾಳ ಸೀರಿಯಸ್ ಆಗಿ ಮಾಡಿ ಕ್ರಮ ತಗೊಂಡಿದ್ದೀರಿ ಸರ್.
ಪುತ್ರಹಳ್ಳಿಯವರು.
ಈಗ ಇನ್ನೊಂದು.